ಬರೀ ಡಿಸೆಂಬರ್ ಜಾನ್ವರಿಲಿ ಯಾಕೆ ಮರ ಗಿಡಗಳು ಎಲೆ ಉದುರಿಸುತ್ತೆ? ದಯವಿಟ್ಟು ಯಾರು ಉತ್ತರ ಕೊಡ್ತೀರಾ?
ಅದೇ ಚಳಿ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆಗುತ್ತೆ, ಚಳಿಗಾಲ ಬರುತ್ತೆ.
ಹಾಂ ಹಾಂ, ಉದ್ದೇಶ ಏನು? ಅದು ಯಾಕೆ ಅದೇ ತಿಂಗಳಾಗಬೇಕು? ಆ್ಯಂಡ್ ಅಗೈನ್ ಚೈತ್ರ ವೈಶಾಖ ವಸಂತ ಋತು. ಏನು ಸರ್ ಚೈತ್ರ ಅಂದರೆ ಏಪ್ರಿಲಲ್ಲಿ ಯಾವುದೇ ಮಳೆ ಬೀಳಲ್ಲ, ಏನೂ ಇರಲ್ಲ.
ಹಾಗೆ ಚಿಗುರುತ್ತೆ.
ಹಚ್ಚ ಹಸಿರಾಗಿರುತ್ತೆ.
ನೀವು ಮಳೆ ಬರಲಿ, ಕಾಡು ಒಂದು ಕಲ್ಲು ಸಂಧಿ ಬೆಟ್ಟದ ತುದೀಲಿ ಯಾವುದೋ ಹೋಗಿ ಅಲ್ಲೇನೋ ಒಂಚೂರು ಮಣ್ಣಿರುತ್ತೆ, ಆ ಮರ ಚಿಗುರುತ್ತೆ. ಹೇಗೆ ಸಾಧ್ಯ? ಅದಕ್ಕೇನು ಉತ್ತರ? ನೀವು ಎಷ್ಟು ಓದಿದ್ದೀರಾ, ಎಷ್ಟು ಕಲ್ತ್ಕೊಂಡಿದ್ದೀರಾ? ಈಗ ನಿಮ್ಮದು ಬೇಸಿಕ್ ಅಗ್ರಿಕಲ್ಚರ್ ಆದಾಗ ಮರ ಆ ಟೈಮ್ ಒಂದು ಚೂರು ನೀರು ಕೊಟ್ಟಿಲ್ಲ, ಒಂದು ಚೂರು ನೀರು ಹಾಕಿಲ್ಲ, ಚಿಗುರು ಬರುತ್ತೆ. ಇನ್ನು ಇದು ಯಾಕೆ? ಪ್ರಕೃತಿ ನೋಡಿ ಅರ್ಥ ಮಾಡ್ಕೊಳ್ಳಿ. We should learn the nature. When you learn the nature, ಎಲ್ಲಿ automatically we can't go against the nature. We should follow the nature. ನಾವು ಹೇಗೆ ಚಳಿಗಾಲದಲ್ಲಿ ರಗ್ಗುಗಳನ್ನ ಹತ್ಕೋತೀವೋ ಅದು ಚಳಿಗಾಲದಲ್ಲೇ ಎಲ್ಲ ಅದನ್ನು ಮುಟ್ಟೋ ಹಾಗಿಲ್ಲ ನೀವು, ಅದು ಹಾಗೇ ಬೀಳುತ್ತೆ. ಅದ್ರ ಇದಿರ್ತಲ್ಲ ಜೀವಾಣುಗಳು ಬೇರೆಗಳಿರ್ತದೆ, ತಾಯಿ ಬೇರು, ಕುಡಿ ಬೇರು, ಸಣ್ಣ ಸಣ್ಣದು, ಅವು ಬೆಚ್ಚಿರಲಿ ಇಂಥ ಕಾಡಲ್ಲಿ ಎಲ್ಲ ಮರಗಳು ಹೊದಿಕೆ, ಅದು ಬೆಚ್ಚಿಗೆ ಹೊದಿಕೆ.
ಹೌದೌದು, ಅಲ್ಲಿಗೆ ಹಾಕೋದು. ಹೌದು,
ಅದನ್ನು ನೀವು ಅಥವಾ ಅಡಿಕೆ ಬಟ್ಟೆ ತೊಗೊಂಡು ಹೋಗ್ಬಿಟ್ಟು ಒಲೆವರಿ ಹಾಕ್ಕೊಂಬಿಟ್ರೆ ಇದು ನಡುತ್ತಾ ಇರುತ್ತೆ.
ಚಳಿ ಆಗುತ್ತೆ, ಮರ ಕಟ್ಟುತ್ತೆ.
ಯಾವುದೋ ಇದು ಜೀವಾಣುಗಳಲ್ಲಿ ಇದ್ರದ್ದು ಮರಕ್ಕೂ ಮುಜುಗರ ನೋಡಿ.
ಹೌದೌದು, ಬಿಸಿಲು ಜಾಸ್ತಿ ಇರುತ್ತೆ, ಕರೆಕ್ಟ್. ಜೀವಾಣುಗಳೆಲ್ಲ ಸತ್ತೋಗ್ಬಿಡುತ್ತಿಲ್ಲ ಅಂದ್ರೆ ಅದೆಲ್ಲ
ಅವು ದುಡ್ಡು ಕೊಡಲ್ಲ, ಕಾಸು ಕೊಡಲ್ಲ, ತನ್ನ ಇದನ್ನ.
ಇದನ್ನ ತಾನೇ ರಕ್ಷಣೆ.
ಯಾಕೆಂದರೆ ನಾವು ಕಾಲಿರೋವು ಓಡಾಡ್ಕೊಂಡು ಆಹಾರ ಹುಡುಕೋತೀವಿ. ಅವು ನಿಂತ ಕಡೆಯಲ್ಲಿ ವ್ಯವಸ್ಥೆ ಅದು ಮಾಡ್ಕೊಂಡಿರೋದನ್ನು ನಾವು ಬೇರೆ ಥರ ವ್ಯವಸ್ಥೆನ ಹಾಳು ಮಾಡಿ ಇನ್ನೇನೋ ಮಾಡ್ಕೊ ಹೋಗ್ತಾ ಇದ್ದೀವಿ. ಪ್ರಾಬ್ಲಮ್ ನನಗೆ ಬರೋದು ಇಲ್ಲಿ. ಅರ್ಥ ಆಯ್ತಾ ಸರ್? ಅದು ಅದಕ್ಕೆ ಬೇಕೋ ಬೇಡೋ ಬಗದು ಇನ್ನೇನೋ ಮಾಡಿ ಇನ್ನೇನೋ ಮಾಡಿ
ಸರ್, ಇದು ಬಟರ್ ಫ್ರೂಟ್.
ನೀವು ನೋಡೋಲ್ಲ, ನೀವು ತೆಗಿ ಏನೂ ಹಾಕಿಲ್ಲ ತಾನೆ, ಅದು ಮುಟ್ಟೆ ಇಲ್ಲ ತಾನೆ.
ಹೌದೌದೌದು.
ಸರ್, ಮತ್ತೆ ಕ್ವಶನ್, ಬಟರ್ ಫ್ರೂಟ್ಸ್ನ ಮುಂಚೆ ಇನ್ನೊಂದು ಅದು ಉದುರಿಸುತ್ತೆ, ಮತ್ತೆ ಯಾಕೆ ಅವಾಗ ಚಿಗುರುತ್ತೆ ಚೈತ್ರದಲ್ಲೇನೆ, ಚೈತ್ರ ವೈಶಾಖದಲ್ಲೇನೆ?
ಯಾವುದೇ ಗಿಡ ಚೈತ್ರ ಹಾಕೋದು ಪ್ರಕೃತಿ ನಿಯಮ.
ಹೆಂಗ್?
ಅದೇನು ಗೊತ್ತೇ, ಭೂಮಿಯಲ್ಲಿ ಮನುಷ್ಯನ ಹಸ್ತಕ್ಷೇಪ ಇಲ್ಲೇ ಜಾಗದಲ್ಲಿ ಆ ಭೂಮಿಲಿ ಅಂದರೆ ಈಗ ನಾನು ಹೇಳಿದ ಹಾಗೆ ನನ್ನ ಭೂಮಿ ನನ್ನ 100 ವರ್ಷ ಹಿಂದೆ ಯಾವ ಮಟ್ಟದಲ್ಲಿತ್ತು ಅಂದರೆ ಭೂಮಿಲಿ ಎಷ್ಟು ಜೀವಾಣುಗಳೇನು ಅಂದರೆ, ಜೀವಾಣುಗಳಂದರೆ ಭೂಮಿಲಿ ಇರಬೇಕಾದ ಎಲ್ಲ ಥರ ಗೆದ್ದಲಾಗ್ಬೋದು, ಎರೆಹುಳ ಆಗ್ಬೋದು, ಅಥವಾ ಆಮೇಲೆ ಇರುವೆ, ವೆರೈಟಿ ಆಫ್ ಇರುವೆಗಳು ಬರುತ್ತೆ, ಕಾಂಜ, ಜೇನು, ಇವೆಲ್ಲ ಪ್ರತಿದಿನ ಇರಬೇಕು ಅಲ್ಲಿ ಹೋಗಿರುವಂಥ ಒಂದು ವ್ಯವಸ್ಥೆ. ಅದಿದ್ದರೆ ಭೂಮಿಗೆ ಏನೇನು ಬೇಕು ಅಂತ ಆಗುತ್ತೆ. ಇದೇನಾಗುತ್ತೆ ಗೊತ್ತಾ, ಮಳೆ ನೀರು ಬಂದಾಗ ಏನಾಗುತ್ತೆ ನೋಡಿ, ಟ್ರ್ಯಾಕ್ಟ್ರ್ ಉಳುಮೆ ಏನಾಗುತ್ತೆ ಅಂತಂದರೆ ಈ ಭೂಮಿ ಉಳುಮೆ, ಈ ಭೂಮಿಗೆ ಒಂದಡಿಗೆ ಇಷ್ಟು ತೂಕ ತಡೆಯುವಂಥ ಒಂದು ವ್ಯವಸ್ಥೆ ಇದೆಯಂತೆ, ಗೊತ್ತಾಯ್ತಾ? ಅದು ಸೈನ್ಸಿಕ ಅವರೇ ಕರೆಕ್ಟಾಗಿ ಇಷ್ಟು kg ಅವೆಲ್ಲ ಹೇಳ್ತಾರೆ, ಬಟ್ ಅದು ನ್ಯಾಚುರಲ್. ಅದು ಯಾವುದೇ ಆಗಲಿ ನಮಗೆ ತುಂಬ ತೂಕ ತರೆ ಅದು ಮೆತ್ತಗೆ ಒಳಕ್ಕೆ ಹೋಗುತ್ತೆ.
ಈ ಟ್ಯಾಕ್ಟ್ರುಗಳ ಮೇಲೆ ಏನಾಗುತ್ತೆ ಅಂದರೆ, ನಾನು ಹೇಳ್ತೀನಿ ಜನಗಳಾಗಿ, ಉಳ್ತಾ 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 ಅದು ಏನು ನೀರಿದ್ದಾಗಲೇ ಪಸಿದ್ದಾಗಲೇ ಉಳ್ಬೇಕಲ್ವ ಸಾಮಾನ್ಯವಾಗಿ. ಇಲ್ಲ ಒಣಗಿದಾಗ ಹರಿಯಿಲ್ಲ ಅಂತ ಹೊರಟೋಗ್ತಾನೆ, ನೀರು ಬಿದ್ದಾಗ. ಅದೇ ಮೆತ್ತಗಿರೋದೇನಾಗುತ್ತೆ, ಮೊದಲನೇ ವರ್ಷ ಆ ತೂಕಕ್ಕೆ ಅದು ಭೂಮಿನ ಮುಕ್ತ ಆಗುತ್ತೆ. ಪ್ರತಿಯೊಂದು ವಸ್ತುವೇ ನಮ್ಮ ಪ್ರಪಂಚದಲ್ಲಿ ಯಾವುದು ಉಸಿರಾಡುತ್ತೋ ಬೆಳೆಯುತ್ತೋ ಇವೆಲ್ಲ ಯಾವುದು ಮರ ಆಗ್ಬೋದು, ಪಕ್ಷಿ ಆಗ್ಬೋದು, ಅವು ಉಸಿರಾಡುತ್ತೆ. ಆದ್ದರಿಂದ ಅವು ಧಾತುಗಳಿಂದ ಕಣ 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 ಕಣ. ಈಗ ನಾವು ಬೆವರ್ತೀವಿ ಅಂದರೆ ಪ್ರತಿಯೊಂದು ಇದರಲ್ಲೂ ಒಂದು ಸಣ್ಣ ತೂತಿವೆ, ಹಾಗೆ ಭೂಮಿಯಲ್ಲೂ ಇದೆ.
ಗೊತ್ತಾಯ್ತು, ಗೊತ್ತಾಯ್ತು. ಅಲ್ಲಿಂದಾನೇ ಬರುವಂಥದ್ದು. ಹೌದು.
ಆವಾಗ ಏನಾಗುತ್ತೆ, ಈ ನೀರು ಮಳೆ ಅವೆಲ್ಲ ಹಿಂಗಿರುತ್ತೆ. ಪುನಃ ಏಪ್ರಿಲ್ ತಿಂಗಳಲ್ಲಿ ಅದಕ್ಕೆ ನೀರು ಕಡಿಮೆ ಆದಾಗ ನನಗೆ ನೀರು ಬೇಕು ಅಂತ ಹೇಳುತ್ತಂತೆ, ಅದು ಹೀರ್ಕೊಳ್ಳುವಂಥ ವ್ಯವಸ್ಥೆ ಅಲ್ಲೇ ಇದೆ. ಆದ್ದರಿಂದ ಅದು ಚಿಗುರುತ್ತೆ.
ಚೈತ್ರ.
ಅರ್ಥ ಆಯ್ತಾ ಸರ್?
ಅರ್ಥ ಆಯ್ತು ಸರ್.
ನಿಮ್ಮಷ್ಟು ಓದಿಲ್ಲ, ಬರೀ SLC pass.
ಏ ಇಲ್ಲ ಇಲ್ಲ ಇಲ್ಲ.
But one thing, I been all over the world, I been all six continent. ನಾನು 19 ವರ್ಷ 6 ತಿಂಗಳು ಸರ್ ನಾನು ಲಂಡನಲ್ಲಿದ್ದಾಗ. And I was a senior engineer with no technical qualification. That has to be something in me. I was a senior engineer in a tech company.
ಹೌದು. hmm.
ಅಲ್ಲ ಇರಲಿ, ಏನಾರು
ಡಿಗ್ರಿಗಳಿಂದ ಜ್ಞಾನ ಬರಲ್ಲ ಬಿಡಿ ಸರ್.
ಅದೇ ಅದೇ ಬರೋದು.
ಜ್ಞಾನನೇ ಬೇರೆ, ನಮ್ಮ ಡಿಗ್ರಿಗಳೇ ಬೇರೆ.
ಎಜುಕೇಶನ್.